ಅಕ್ಟೋಬರ್ ಎರಡನೇ ದಿನಾಂಕದಂದು ದೇಶವ್ಯಾಪಿ ಸರ್ಕಾರಿ ಕಚೇರಿ ಸೇರಿ ಪ್ರಮುಖ ವೃತ್ತಗಳಲ್ಲಿ ರಾಷ್ಟ್ರೀಯ ಧ್ವಜ ಏರಿಸಿ ಧ್ವಜಸ್ತಂಭಗಳಿಗೆ ಗಾಂಧಿ ಫೋಟೋಗೆ ಪೂಜೆ ಸಲ್ಲಿಸಿ ಗೌರವ ಸಲ್ಲಿಸ್ತಾ ಇದ್ರೆ, ವಿದ್ಯಾಕಾಶಿ ಧಾರವಾಡದಲ್ಲಿ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಲಾಗಿದೆ. ಎಸ್, ವಿದ್ಯಾಕಾಶಿ ಎಂದೇ ಖ್ಯಾತಿ ಪಡೆದಿರುವ ಧಾರವಾಡ ನಗರದಲ್ಲಿಯೇ ನಮ್ಮ ಹೆಮ್ಮೆಯ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಲಾಗಿದೆ. ನಗರದ ಸಿಬಿಟಿ ಬಳಿಯ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಮಹಾತ್ಮ ಗಾಂಧೀಜಿ ಜಯಂತಿ ಹಿನ್ನೆಲೆಯಲ್ಲಿ ಟಿಪ್ಪು ವೃತ್ತದ ಕಟ್ಟೆಯ ಬಳಿ ಧ್ವಜಸ್ತಂಭ ನೆಟ್ಟು ಗಾಂಧಿ ಫೋಟೋ ಪೂಜೆ ಸಲ್ಲಿಸಲಾಯಿತು. ಆದರೆ ರಾಷ್ಟ್ರೀಯ ಧ್ವಜವನ್ನ ತುತ್ತ ತುದಿಯಲ್ಲಿ ಹಾರಿಸಬೇಕಾದ ಧ್ವಜವನ್ನ ಕನಿಷ್ಠ ತಿಳುವಳಿಕೆ ಇಲ್ಲದೆ ಇರೋರು ಸ್ತಂಭದ ಅರ್ಧಕ್ಕೆ ಹಾರಿಸಿ ಟಿಪ್ಪು ಸುಲ್ತಾನ್ ಭಾವಚಿತ್ರವಿರೋ ಹಳದಿ ಕಪ್ಪು ಚುಕ್ಕೆ ಹೊಂದಿರುವ ಧ್ವಜವನ್ನ ತುತ್ತ ತುದಿಯಲ್ಲಿ ಹಾರಿಸಿ ದೇಶದ ಧ್ವಜಕ್ಕೆ ಅಪಮಾನ ಮಾಡಲಾಗಿದೆ. ಪ್ರದೇಶದಲ್ಲಿಯೇ ಇಂತಹ ಘಟನೆ ನಡೆದಿದ್ರು ಪೊಲೀಸ್ ಇಲಾಖೆಯು ಜಿಲ್ಲಾಡಳಿತ ಇದನ್ನ ಎಷ್ಟರ ಮಟ್ಟಿಗೆ ಗಣನೆಗೆ ತೆಗೆದುಕೊಂಡು ಅವಮಾನ ಮಾಡಿದ ಪುಡಾರಿಗಳಿಗೆ ಯಾವ ರೀತಿ ಬುದ್ಧಿ ಕಲಿಸ್ತಾರೋ ಕಾದ್ ನೋಡ್ಬೇಕಿದೆ.